ಈಗ ನನ್ನ ಸ್ಟಮಕ್ ಉಬ್ಬಿಕೊಂಡಿತ್ತು, ಒಂದು ಗ್ಯಾಸ್ ತರ ಆಗಿ ತಲೆನೋವಿತ್ತು ಸರ್. ಸೊ ಈಗ ಹಾಕಿದೆ ಸ್ಟಮಕ್ ಜಾಯಿಂಟ್ಗೂ ನಂಬರ್ ಟೂ ಸ್ಕೈ ಬ್ಲೂ ಹಾಕಿದೆ, ಆಮೇಲೆ ಸ್ಟಮಕ್ ಫಿಂಗರ್ ರಿಫ್ಲೆಕ್ಸ್ಗೂ ಹಾಕಿದೆ, ಮತ್ತೆ ಯಾಂಗ್ ಸೈಡ್ ಬ್ರೈನ್ಗೆ ಸಹ ಕೂಡ ನಂಬರ್ ಟೂ ಸ್ಕೈ ಬ್ಲೂ ಹಾಕಿದೆ. ಆ, ಎಲ್ಲ ಈಗ ಕಡಿಮೆ ಆಗಿದೆ.
ಎಷ್ಟೊತ್ತು, ಎಷ್ಟು ಎಷ್ಟು ನಿಮಿಷ ಟೈಮ್ ತಗೊಳ್ತು ಕಡಿಮೆ ಆಗಕ್ಕೆ?
Absolutely must be just ten minutes. When you told to put, I immediately put sky blue ಹಾಕಿದೆ.
hmm
ಈಗ complete I am feeling so light now, particularly in my stomach.
Super ಅಲ್ವಾ?
Yeah, great, sup simply superb sir.
Practical ಆಗಿ ಹೇಗ್ ವರ್ಕ್ ಆಗುತ್ತೆ ಅಂತ I want to demonstrate you. Because of that I am just asking how it is, because ಕೆಲವರು ಕತ್ತಿ ಬರ್ಕೊಂಡ್, ಅವ್ರು ಒಬ್ರು ಹೇಳಿದ್ರು ಕತ್ತಿ ನೋವು ಬರ್ಕೊಂಡೆ ಕಮ್ಮಿ ಆಯ್ತು, ಇನ್ನೊಬ್ರು ಹೇಳಿದ್ರು ತಲೆನೋವಿಗೆ ಅಂತ ಇಲ್ಲಿ ಬರ್ಕೊಂಡೆ ಕಡಿಮೆ ಆಯ್ತು, ನೀವ್ ಹೇಳ್ತಾ ಇದ್ರೆ ಗ್ಯಾಸ್ಟ್ರಿಕ್ ಅಂತ ಇಲ್ಲಿ ಬರ್ಕೊಂಡೆ ಕಡಿಮೆ ಆಯ್ತು.
Okay, this work sir, this work. ಆ ಗ್ಯಾಸೇ ಕಡಿಮೆ ಆಗಿದೆ ಸರ್, ಉಬ್ಬಿಕೊಂಡಿದ್ದ ಗ್ಯಾಸೇ ಕಡಿಮೆ ಆಗಿದೆ.
ಹಾ, ಇದು ಆಗತ್ತೆ ಮೇಡಮ್. ಇದನ್ನ ನಾನು ಹದಿನೈದು ವರ್ಷದಿಂದನೂ ಅನುಭವ ಅನುಭವಕ್ಕೆ ಬಂದಿದೆ. ಬಟ್ ಜನಕ್ಕೆ ಕೇಳ್ದಾಗೆ ಕಲರ್ ಅಲ್ಲಿ ಏನಿರುತ್ತೆ, ಏನು ಟೂ ಅಂತ ಬರ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ?
ಎಸ್
No, it has particular logic.
sir, ಈಗ ನಾನು
Number two ಅನ್ನೋದು it is representing your ವಾಯು.
Okay okay.
ನೀವು ಸ್ಟಮಕ್ ಬರ್ದಾಗ ಏನಾಗುತ್ತೆ, ಸ್ಟಮಕ್ ಅಲ್ಲಿ ಹೋಗ್ಬಿಟ್ಟು ವಾಯುನ್ ಕಮ್ಮಿ ಮಾಡ್ತಾ ಇದ್ದೀರಾ. It has to work, work ಆಗ್ಲೇಬೇಕು.